ಚಿತ್ರ ಅಂತ ಅನ್ಸೋದೇ ಇಲ್ಲ. ಈ ಪ್ರತಿಯೊಬ್ಬ ಹೀರೋಯಿನ್ ಆಗಲಿ, ಪ್ರತಿಯೊಬ್ಬರು ಸಪೋರ್ಟಿಂಗ್ ಕ್ಯಾರೆಕ್ಟರ್ಸ್ ಆಗಲಿ ತುಂಬ ಚೆನ್ನಾಗಿ ಅದ್ಭುತವಾಗಿ ಮತ್ತು ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಹಾಡುಗಳು ಕೂಡ ತುಂಬ ಚೆನ್ನಾಗಿದೆ, ಕ್ಲೈಮ್ಯಾಕ್ಸ್ ಕೂಡ ತುಂಬ ಚೆನ್ನಾಗಿದೆ. ಇದು ಕನ್ನಡಕ್ಕೆ ಒಂದು ಒಳ್ಳೆಯ ಮೂವಿಯಾಗಿ ಮೂಡಿ ಬರೋದ್ರಲ್ಲಿ ಅನುಮಾನನೇ ಇಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. Thank you, all the best for
ಚೆನ್ನಾಗಿದೆ ಫಿಲಮ್ ಎಲ್ಲ, ಕೂತ್ಕೊಂಡು ನೋಡ್ಬೋದು. ಎಲ್ಲ ಇಷ್ಟ ಆಯಿತು ಫುಲ್ಲು. ಬಾಯ್.
ಪ್ರಕಾಶ್ ಅಂಬ್ಳೆ ಅವರು ಚೆನ್ನಾಗಿ ನಿರ್ದೇಶನ ಮಾಡಿದ್ದಾರೆ, ಒಳ್ಳೆ ಚಿತ್ರಕಥೆ ಬರೆದಿದ್ದಾರೆ. ನೋಡಿ ತುಂಬ ಖುಷಿಯಾಯಿತು. ಇಬ್ಬರು ಹೀರೋಯಿನ್ಗಳು ಮತ್ತು ಹೀರೋ ಚೆನ್ನಾಗಿ ನಟಿಸಿದ್ದಾರೆ, ಒಳ್ಳೆಯ ಅಭಿನಯ. ಕೊನೆವರೆಗೂ ಚೆನ್ನಾಗಿದೆ ಫಿಲಮ್ಮು, ನೋಡ್ಬೋದು, ಎಲ್ಲೂ ಬೋರ್ ಅನ್ಸಲ್ಲ.
ಸ್ಟೋರಿ ತುಂಬ ಚೆನ್ನಾಗಿದೆ ಅವರೇ. ಮತ್ತು ಹಳ್ಳಿ ಮತ್ತು ಯುವ ಪೀಳಿಗೆಗೆ ಒಂದು ಒಳ್ಳೆ ಮೆಸೇಜ್ ಇದು. ಮತ್ತು ಸಾಂಗ್ಗಳಾಗಲಿ ಮತ್ತು ಫೈಟಿಂಗ್ ಆಗಲಿ, ಹಳ್ಳಿ ಸೀನ್ಗಳಾಗಲಿ ಎಲ್ಲ ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಸ್ಟೋರಿ ಆಗಿದೆ, ತುಂಬ ಚೆನ್ನಾಗಿದೆ.
ಸಿನಿಮಾ ಇಂಟರ್ವೆಲಲ್ಲಿ ಹೀರೋ ಅವರು ಒಂದು ಡೈಲಾಗ್ ಹೇಳಿದ್ದಾರೆ, ಸರಿಯಾದ ಟೈಮಲ್ಲಿ ಸರಿಯಾದ ನಿರ್ಧಾರ ತೊಗೊಂಡ್ರೆ ಮಾತ್ರ ಜೀವನನ ಖಾಲಿ ಡಬ್ಬ ತುಂಬುತ್ತೆ ಅಂತ. ಒಳ್ಳೆ ಸಂದೇಶ ಕೊಟ್ಟಿರೋ ಮೂವಿ. ಕನ್ನಡ ಸಿನಿಮಾ ತುಂಬ ಚೆನ್ನಾಗಿದೆ ಖಾಲಿ ಡಬ್ಬ ಅನ್ನೋ ಮೂವಿ. ಕನ್ನಡ ಜನತೆ ಎಲ್ಲ ಬಂದ್ಬಿಟ್ಟು ಸಪೋರ್ಟ್ ಮಾಡಬೇಕಂತ ಕೇಳ್ಕೊತೀವಿ. ಕನ್ನಡ ಸಿನಿಮಾ ಬೆಳೆಸಿ, ಕನ್ನಡ ಸಿನಿಮಾನೇ ನೋಡ್ರಿ.
ನಿಮ್ಮ ಸಿನಿಮಾದಲ್ಲಿ ಏನು ಇಷ್ಟ ಆಯಿತು ಸರ್?
ಅದೇ ಹೇಳಿದ್ನಲ್ಲ, ಈ ಜೀವನನ ಖಾಲಿ ಡಬ್ಬನ ಹೇಗೆ ತುಂಬಿಸ್ಬೇಕು ಅಂತ ಸಿನಿಮಾದಲ್ಲಿ ತುಂಬ ಅರ್ಥಪೂರ್ಣವಾಗಿ ಹೇಳಿದ್ದಾರೆ. ಅದನ್ನ ಜೀವನದಲ್ಲಿ ಎಲ್ಲರೂ ಅಳವಡಿಸ್ಕೋಬೇಕಂತ ಹೇಳ್ಕೊತೀನಿ ನಾನು. Thank you, thank you.
ಚೆನ್ನಾಗಿದೆ ಸರ್.
ಏನು ಇಷ್ಟ ಆಯ್ತು?
ಸಾಂಗ್ಗಳು ತುಂಬ ಚೆನ್ನಾಗಿದೆ ಸರ್. ಹಳ್ಳಿ ಸೊಗಡಿನ ಮೂವಿ ಚೆನ್ನಾಗಿದೆ.
ಎಲ್ಲ ಫ್ಯಾಮಿಲಿ ಎಲ್ಲ
ಫ್ಯಾಮಿಲಿ ಎಲ್ಲ ನೋಡ್ಬೋದು sir. Okay sir, thank you.
ಖಾಲಿ ಡಬ್ಬ ಫಿಲಮ್ ತುಂಬ ಕತೆ ಚೆನ್ನಾಗಿ ಬಂದಿದೆ. ನೋಡುವಂಥ ಮೂವಿ, ಎಲ್ಲ ಮನೆ ಮಂದಿ ಕುಟುಂಬ ಎಲ್ಲ ಕೂತು ನೋಡುವಂಥ ಮೂವಿ. ಒಂದು ನೀತಿ ಕತೆ ಚೆನ್ನಾಗಿ ಬಂದಿದೆ. ರಾಮಗುಡಿ ಅವ್ರಿಗೆ ಶುಭವಾಗಲಿ ಅಂತ ಹಾರೈಕೆ.
ಚೆನ್ನಾಗಿತ್ತು ಸರ್ ಮೂವಿ. ಹೀರೋನು ಚೆನ್ನಾಗಿ ಮಾಡವ್ರೆ, ಹೀರೋಯಿನ್ಗಳು ಚೆನ್ನಾಗಿ ಮಾಡವ್ರೆ. ಹಳ್ಳಿಗಳಲ್ಲಿ ಎಷ್ಟೋ ಕಲೆಗಳು ಮುಚ್ಚೋಗ್ತಾ ಇದ್ದಾವೆ. ಇಂಥವರಿಂದ, ಈ ಥರದ್ದೊಂದು ಮೂವಿಯಿಂದ ಹಳ್ಳಿಗಳಲ್ಲಿ ಒಂದು ಪ್ರತಿಭೆನೇ ಇದಾಗಬೇಕು. ಚೆನ್ನಾಗಿ ಮಾಡವ್ರೆ ಸರ್ ಮೂವಿನ.
ತುಂಬ ಚೆನ್ನಾಗಿದೆ ಸರ್ ಮೂವಿ, ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಎಲ್ಲ ಬಂದು ನೋಡೋಂಥ ಸಿನಿಮಾ, ಎಲ್ಲ ನೋಡ್ಬೋದು, ಚೆನ್ನಾಗಿದೆ.
ಚೆನ್ನಾಗಿತ್ತು.
ಚೆನ್ನಾಗಿದೆಯಾ?
ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು, ತುಂಬ ತುಂಬ ಚೆನ್ನಾಗಿತ್ತು. ಎಲ್ಲ ಇಷ್ಟ ಆಯಿತು.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ನೋಡಿ.
ಫ್ಯಾಮಿಲಿ ಸ್ಟೋರಿ, ಲವ್ ಸ್ಟೋರಿ ಚೆನ್ನಾಗಿದೆ. ಎಂಡಿಂಗ್ ಅವರು ಚೆನ್ನಾಗಿದೆ, ಫಸ್ಟ್ ಅವರು ಎಂಡಿಂಗ್.
ಅಣ್ಣ, ತುಂಬ ಚೆನ್ನಾಗಿದೆ ಮೂವಿ. ಯಾರೆಲ್ಲ ಈಗ ಹೊಸಬ್ರು ಮೂವಿನ ಮಾಡ್ತಾರೆ ಅವ್ರಿಗೆಲ್ಲ ಕೂಡ ಸಪೋರ್ಟ್ ಮಾಡಿ. ಯಾಕಂತಂದರೆ ಈ ಏನು ಮಾರಮ್ಮಿ ಹಬ್ಬದ ದಿನ ಒಳ್ಳೆ ಒಂದು ಬಾಡೂಟ ಅಂತಲೇ ಹೇಳ್ಬೋದು. ಯಾರೆಲ್ಲ ಇನ್ನೂ ಸಿನಿಮಾ ನೋಡಿಲ್ಲ ಅವರೆಲ್ಲರೂ ಬಂದು ನೋಡಿ. ಸೊ ಹೊಸಬ್ರನ್ನ ಶುಭ ಕೋರಿ ಅಂತ ಹೇಳ್ತಾ, ತುಂಬ ಚೆನ್ನಾಗಿದೆ ನಮ್ಮ ಮೂವಿ, ನೋಡ್ಬೋದು.
ತುಂಬ ಚೆನ್ನಾಗಿದೆ ಮೂವಿ, ನೋಡಬೇಕು ಇನ್ನೊಂದ್ಸಲ ಅನ್ನಿಸ್ತತಿ, ಚೆನ್ನಾಗಿದೆ. ನಮಗೆ ಅದರಲ್ಲಿ ಅವನು ಸ್ಟೋರಿ ಹೇಳ್ತಾರಲ್ವ, ಸಾಂಗ್ ಅಂತೂ ಸೂಪರ್ ಆಗೈತಿ. ಆಮೇಲೆ ಒಂದು ರೈತರ ಸ್ಟೋರಿ ಹೇಳ್ತಾರಲ್ಲ, ಅದು ಇನ್ನೂ ಸೂಪರ್ ಐತಿ.
ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ. ಸ್ಟೋರಿ ಇಷ್ಟ ಆಯಿತು, ಸಾಂಗ್ ಇಷ್ಟ ಆಯಿತು, ಭಾಳ ಚೆನ್ನಾಗಿದೆ.
ಹಾಂ, ಚೆನ್ನಾಗಿತ್ತು ಸಿನಿಮಾ. ಏನೋ ಫೈಟು ಡ್ಯಾನ್ಸು ಅದೆಲ್ಲ ಇಲ್ಲ, ನಾರ್ಮಲಾಗಿ ಕತೆ ಆಗಲಿ ವಿಭಿನ್ನವಾಗಿ ಹೇಳೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಕತೆನ. ಈ ಮಾಮೂಲಿಯಾಗಿ ಫೈಟು ಡ್ಯಾನ್ಸ್ ಅದು ಬಿಟ್ಟು ವಿಭಿನ್ನವಾಗಿ ಒಂದು ಪ್ರೀತಿ, ಅದರ ನಿಮ್ಮ ಕತೆ ಒಳಗಡೆನೇ ತುಂಬ ಕತೆ ಸಿಗುತ್ತೆ. ಸೊ ಖಾಲಿ ತಲೆ ಒಳಗಡೆ ಬನ್ನಿ, ಏನೇನೋ ತಲೆ ಒಳಗಡೆ ತುಂಬ ಬಂದರೆ ಈ ಸಿನಿಮಾ ನಿಮ್ಗೆ ಇಷ್ಟ ಆಗಲ್ಲ. ಖಾಲಿ ತಲೆಯಲ್ಲಿ ಬಂದು ಸಿನಿಮಾನ ಸಿನಿಮಾಗೆ ನೋಡ್ರೆ ಎಲ್ಲರೂ ಇಷ್ಟಪಡ್ತೀರಾ. ತುಂಬ ಚೆನ್ನಾಗಿದೆ, ಸಪೋರ್ಟ್ ಮಾಡಿ ಕನ್ನಡ ಸಿನಿಮಾ. Thank you.
ಹೇಳಿ ಸರ್. ಸಿನಿಮಾ ಭಾಳ ಚೆನ್ನಾಗಿದೆ. ಕಾಲ ಉರುಳ್ತಾ ಇರುತ್ತೆ, ಟೈಮ್ ಹೋಗೋದು ಗೊತ್ತಾಗಲ್ಲ. ಆದರೆ ಅವಕಾಶಗಳನ್ನ ಕಳ್ಕೊಂಬಿಟ್ರೆ ಏನು ಅಂತ ಈ ಸಿನಿಮಾ ನೋಡಿದ್ರೆ ಅರ್ಥ ಆಗುತ್ತೆ. ದಯವಿಟ್ಟು ಎಲ್ಲ ಪ್ರೇಕ್ಷಕರು ಬಂದು ಸಿನಿಮಾ ನೋಡಿ, ಭಾಳ ಚೆನ್ನಾಗಿದೆ. ಟೈಮ್ನ ಮಿಸ್ ಮಾಡ್ಕೊಬೇಡಿ ಅಷ್ಟೇ. ಟೈಮ್ ಅನ್ನೋದು ಭಾಳ ಮುಖ್ಯ. Thank you.
Movie ತುಂಬ ಚೆನ್ನಾಗಿದೆ. ಪ್ರಕಾಶ್ ಅವ್ರು ತುಂಬ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ. First movie, first experience, best experience. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೀರೋಯಿನನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೀರೋ ಎಲ್ಲ ಕ್ಯಾರೆಕ್ಟರ್ ವೈಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಕುರಿ ಪ್ರತಾಪ್ ಸರ್ ಆ್ಯಕ್ಟಿಂಗ್ನು ತುಂಬ ಚೆನ್ನಾಗಿದೆ. ನನಗೆ ಸ್ಟೋರೀಸ್ ಹೇಳೋದು ತುಂಬ ಇಷ್ಟ ಆಯ್ತು. ಆ ಸೈನಿಕರದು ಮತ್ತು ಫಾರ್ಮರ್ಸ್ ಅದು ತುಂಬ ಚೆನ್ನಾಗಿದೆ ಸರ್. ಇವ್ರು ಮಾತಾಡ್ತಾರೆ ನೋಡಿ.
Prakash sir was a very good, sorry, Prakash uncle was a very good director. He directed the movie very well and he gave me a chance for a dubbing.
Thank you, uncle.
Thank you, uncle.